ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಾವು ಎಲ್ಲರೂ ಕೂಡ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ನಾವ್ಯಾರು ಕೂಡ ಒಕ್ಕೂಟದ ವ್ಯವಸ್ಥೆಗೆ ವಿರುದ್ಧ ಅಲ್ಲ. ಅದನ್ನು ಬಲಪಡಿಸಲಿಕ್ಕೋಸ್ಕರವಾಗಿ ಇಂಥ ಚಳುವಳಿಗಳು ತೆರಿಗೆ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ರಾಜ್ಯಗಳಿಗೆ ಮತ್ತು ಕೇಂದ್ರಕ್ಕೆ ಹಂಚಿಕೆ ಆಗಬೇಕಾಗಿರ್ತಕ್ಕಂಥದ್ದು ಸಂವಿಧಾನ ಹೇಳಿರ್ತಕ್ಕಂಥದ್ದು. ಏಳನೇ ಶೆಡ್ಯೂಲ್ನಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ಹದಿನಾಲ್ಕನೇ ಹಣಕಾಸಿನ ಆಯೋಗ ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೆ ಇತ್ತು. ಐದು ವರ್ಷಗಳ ಕಾಲ ಈ ವರದಿಯನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೆ ಅವರು ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿ ಪ್ರಕಾರ ಶೇಕಡ ನಲವತ್ತೆರಡು ಪರ್ಸೆಂಟ್ ರಾಜ್ಯಗಳಿಗೆ, ಇನ್ನು ಐವತ್ತೆಂಟು ಪರ್ಸೆಂಟ್ ಕೇಂದ್ರಕ್ಕೆ ಅಂತ ವರದಿ ಕೊಟ್ಟಿದ್ದಾರೆ. ಆಮೇಲೆ ನಾಲ್ಕು ಪಾಯಿಂಟ್ ಏಳು ಒಂದು four point seven one percent to Karnataka, four point four seven one percent of the total taxes under the devolution of taxes, four point seven one percent has to come to Karnataka. ಈ ಹದಿನೈದನೇ ಹಣಕಾಸಿನಲ್ಲಿ ನಲವತ್ತೆರಡರಿಂದ ನಲವತ್ತೊಂದು ಪರ್ಸೆಂಟ್ ಇಳಿಸಿದ್ರು. ನಲವತ್ತೆರಡರಿಂದ ನಲವತ್ತೊಂದು ಪರ್ಸೆಂಟ್ ಇಳಿಸಿದ್ರು. ಮತ್ತೆ ಕರ್ನಾಟಕಕ್ಕೆ ಕೊಡಬೇಕಾಗಿದ್ದಂತ ತೆರಿಗೆ ಪಾಲನ್ನ ನಾಲ್ಕು ಪಾಯಿಂಟ್ ಏಳು ಒಂದರಿಂದ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸಿದ್ರು. ಅದರ ಅರ್ಥ ಒಂದು ಪಾಯಿಂಟ್ ಜೀರೋ ಸೆವೆನ್ ಪರ್ಸೆಂಟ್ ಕಡಿಮೆಯಾಯಿತು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.